Hello doctors and future doctors, welcome to the new video. ಈ ವಿಡಿಯೋ ಸ್ವಲ್ಪ ರೆಗ್ಯುಲರ್ ವ್ಯೂಯರ್ಸ್ಗೆ ಸ್ವಲ್ಪ ಡಿಫ್ರೆಂಟ್ ವಿಡಿಯೋ. ಇಷ್ಟು ದಿನ ಬರೀ ಯು ಜಿ ನೀಟ್ ಬಗ್ಗೆ ಮಾತಾಡ್ತಿದ್ವಿ. ಎಂ ಬಿ ಬಿ ಎಸ್ಗೆ ಫೀಸ್ ಎಷ್ಟು, ಸೀಟ್ಸ್ ಎಷ್ಟಿದೆ, ಫಸ್ಟ್ ರೌಂಡ್ ಆಯಿತು, ಸೆಕೆಂಡ್ ರೌಂಡ್ ಯಾವಾಗ, ಮಾಪಪ್ ಸ್ಟ್ರೇ ವೇಕೆನ್ಸಿ ಬಗ್ಗೆ ಎಲ್ಲ. ಇದೊಂದು ಜನರಲ್ ಇನ್ಫಾರ್ಮೇಷನ್ ನಿಮ್ಮ ಗಮನದಲ್ಲಿ ಇರಲಿ ಅಂತ ಅಷ್ಟೇ. ಪಿ ಜಿ ಮಾಡೋ ಹಾಗಿದ್ರೆ, ನೀವು ಎಮ್ ಡಿ ಮಾಡೋ ಹಾಗಿದ್ರೆ, ಎಮ್ ಎಸ್ ಮಾಡೋ ಹಾಗಿದ್ರೆ ಫೀಸ್ ಎಷ್ಟಿರುತ್ತೆ ಅನ್ನೋದು ನಿಮಗೆ ಒಂದು ಗಮನದಲ್ಲಿರಲಿ ಅಂತ. ಇದು ಲಾಸ್ಟ್ ಇಯರ್ ಫೀಸ್. ಇದು ಇದು V T N sorry K A ಇಂದ ಡೌನ್ಲೋಡ್ ಮಾಡ್ಕೊಂಡಿರೋ ಡಾಕ್ಯುಮೆಂಟು ತೋರಿಸ್ಬಿಡ್ತೀನಿ ನಿಮಗೆ. Fees structure of twenty three twenty four P G NEET twenty twenty three. So last year ಏನು ಫೀಸ್ ಇತ್ತು? ಸೊ ತುಂಬ ಜನ ಏನೇನೋ ಮಾತಾಡ್ತಿರ್ತಾರೆ, ಗೊತ್ತಿರೋರು ಗೊತ್ತಿಲ್ಲದಿರೋರು ತುಂಬ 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 ಮಾತಾಡ್ತಿರ್ತಾರೆ. ತುಂಬ ಕಷ್ಟ ಮೆಡಿಕಲ್ ಮಾಡೋದು, ತುಂಬ ಕಷ್ಟ. ಪಿ ಜಿ ಅಂತೂ ತುಂಬ ಕಷ್ಟ. ಮೂರು ಕೋಟಿ ಬೇಕು, ಹತ್ತು ಕೋಟಿ ಬೇಕು, ಹಾಗೆ ಹೀಗೆ. ಮೆಡಿಕಲ್ ಮಾಡೋಕ್ಕೆ ಮೂರು ಕೋಟಿ ಬೇಕು, ಪಿ ಜಿ ಸೀಟ್ ಸಿಗಲ್ಲ, ಸಿಕ್ಕರೆ ಹತ್ತು ಕೋಟಿ ಬೇಕು, ಮೆಡಿಕಲ್ ಓದಿಸೋದು ತುಂಬ ಕಷ್ಟ, ಹಾಗೆ ಹೀಗೆ ಅಂತ. ಓದಿಸೋದು ಕಷ್ಟ ಇರ್ಬೋದು, ಬಟ್ ಕಷ್ಟಪಟ್ಟು ಓದಿದ್ರೆ ಮುಂದಿನ ಹಾದಿ ಸುಗಮ ಆಗುತ್ತೆ. ಸೊ ಇದೊಂದು ಕ್ಲಾರಿಟಿ ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ. ನೋಡೋಣ ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಫೀಸ್ ಇದೆ ಅಂತ. ಗೌರ್ಮೆಂಟ್ ಕಾಲೇಜ್ ಒಂದು ಎಕ್ಸಾಂಪಲ್ ತಗೋತಾ ಇದ್ದೀನಿ, B M C Bangalore medical college. So ಇದೇ ಫೀಸ್ ಸ್ಟ್ರಕ್ಚರ್ ಎಲ್ಲ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲೂ ಇರುತ್ತೆ ಗೌರ್ಮೆಂಟ್ ಸೀಟ್ಸ್ಗೆ. ಇಲ್ಲಿ ನೋಡ್ಬೋದು ನೀವು A one, A two, A three ಅಂತಿದೆ. Anatomy, physiology, biochemistry, M D in anatomy, M D in physiology, M D in biochemistry. These are the three subjects which first year medical students will study. Fees ಎಷ್ಟಿರುತ್ತೆ ನೀವೇನಾದರೂ ಎಮ್ ಡಿ ಮಾಡಬೇಕು ಅಂದರೆ ಗೌರ್ಮೆಂಟ್ ಕಾಲೇಜಲ್ಲಿ? ಮೂವತ್ತೊಂಬತ್ತು ಸಾವಿರದ ನೂರ ಐವತ್ತು. ನೀವೇ ಹೇಳಿ ಜಾಸ್ತಿನ ಕಡಿಮೆನಾ ಅಂತ. ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಏನು ಬರುತ್ತೆ ಅಂತ. ಎಷ್ಟೊಂದು ಜನ ಈಗ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ನೋಡ್ತಾ ಇದ್ದೀರಲ್ಲ, ಅದರ ಬೆಲೆ ಎಷ್ಟು ಅಂತ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಫ್ಯಾಮಿಲಿ ಟ್ರಿಪ್ ಹೋಗಿರ್ತೀರಾ, ಅಪ್ಪ ಅಮ್ಮ ಮಗ ಮಗಳು, ಎಷ್ಟು ಖರ್ಚು ಮಾಡಿರ್ತೀರ ಅನ್ನೋದು ಯೋಚನೆ ಮಾಡಿ. ಅದೇ ಇಲ್ಲಿ ಎಮ್ ಡಿ ಕೋರ್ಸ್ಗೆ ಒಂದು ವರ್ಷಕ್ಕೆ ಯೂನಿವರ್ಸಿಟಿ ಫೀಸ್ ಸಮೇತ ಇರೋ ಫೀಸ್ ಎಷ್ಟಿದೆ ನೋಡಿ, ಮೂವತ್ತೊಂಬತ್ತು ಸಾವಿರದ ನೂರೈವತ್ತು. ಇಲ್ಲ ನೀವು ದಾರಿಯಲ್ಲಿ ಹೋಗ್ಬೇಕಾದ್ರೆ ಯಾವುದೋ ಒಂದು ಕಿಂಡರ್ ಗಾರ್ಟನ್ ಇರುತ್ತೆ, ಲಿಟಲ್ ಕಿಡ್ಸ್, ಆ ಕಿಡ್ಸ್ ಈ ಕಿಡ್ಸ್ ಅಂತ. ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ವರ್ಷಕ್ಕೆ ಎಷ್ಟು ಫೀಸು ಅಂತ ಕೇಳಿ. ಅಂದರೆ ದಿನಕ್ಕೆ ಒಂದು ಎರಡು ಮೂರು ಗಂಟೆ ಅಷ್ಟೇ ಅವ್ರು ಇಟ್ಕೊಳ್ಳೋದು. ಅದ್ರಲ್ಲಿ ಬೇರೆ ಸಾಟರ್ಡೆ ಸಂಡೇ ರಜಾ, ಹಬ್ಬದ ದಿನ ರಜಾ, ಯಾರಾದರೂ ಸತ್ರೆ ರಜಾ, ಸಮ್ಮರ್ ವೆಕೇಶನ್, ವಿಂಟರ್ ವೆಕೇಶನ್, ಎಲ್ಲ ವೆಕೇಶನ್ ಇರುತ್ತೆ. ಮೂವತ್ತೊಂಬತ್ತು ಸಾವಿರದ ನೂರೈವತ್ತಕ್ಕೆ ಏನಾದರೂ ಯಾವುದಾದ್ರೂ ಕಿಂಡರ್ ಗಾರ್ಟನಲ್ಲಿ ಸೀಟ್ ಸಿಕ್ಕರೆ ಹೇಳಿ ನಾನು. ಸೊ ಈ ಮೂರು course M D in anatomy, physiology, biochemistry ಮೂವತ್ತೊಂಬತ್ತು ಸಾವಿರದ ನೂರ ಐವತ್ತಕ್ಕೆ ಲಾಸ್ಟ್ ಇಯರು ಸೀಟ್ ಸಿಕ್ಕಿದೆ. ಸರಿ, ಇದು A one, A two, A three ಆಯಿತು. Next B one, B two, B three, B four, B five, pharmacology, pathology, microbiology, second year medical subjects, community medicine, forensic medicine. Fees ಎಷ್ಟಿದೆ ನೋಡಿ, ಆಗಲೇ ಮೂವತ್ತೊಂಬತ್ತು ಸಾವಿರ ಇತ್ತು, ಈಗ ಅರವತ್ತ ನಾಲ್ಕು ಸಾವಿರದ ನೂರ ಐವತ್ತಿದೆ.
ಅರವತ್ತ ನಾಲ್ಕು ಸಾವಿರದ ನೂರ ಐವತ್ತು. You can become M D in pharmacology, M D in pathology, M D in microbiology, M D in community medicine, forensic medicine. ವರ್ಷಕ್ಕೆ ಅರವತ್ತ ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಕಟ್ಟಬೇಕು. ಈಗ ಮೆಡಿಕಲ್ಗೆ ಎಷ್ಟು ಫೀಸ್ ಇದೆ ಅಂತಲೂ ಗೊತ್ತು ನಿಮಗೆ. ಅಂದರೆ ಎಂ ಬಿ ಬಿ ಎಸ್ಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಎಷ್ಟು ಫೀಸ್ ಕಟ್ತಾರೆ, ಫಾರ್ಮಸಿ ಸ್ಟೂಡೆಂಟ್ಸ್ ಎಷ್ಟು ಕಟ್ತಾರೆ ಅನ್ನೋದು ಗೊತ್ತು. ಎಮ್ ಡಿ ಮಾಡೋದಕ್ಕೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಈ ಐದು ಕೋರ್ಸಸ್ಗೆ pharmacology, pathology, microbiology, community medicine, forensic medicine ಇದಕ್ಕೆ ಎಷ್ಟು ಅಂದರೆ ಅರವತ್ತ ನಾಲ್ಕು ಸಾವಿರದ ನೂರ ಐವತ್ತು. ನೆಕ್ಸ್ಟ್ ಬರೋಣ C one C C one to C seven. M D in dermatology, M D in radiotherapy, M D in pediatrics, M D in general medicine, M D in radio diagnosis, M D in psychiatry, M D in respiratory medicine. ಎಷ್ಟಪ್ಪ ಫೀಸ್ ಇರಬಹುದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಅಂದರೆ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ನೂರ ಐವತ್ತು. ಎಷ್ಟೊಂದು ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಒಂದು ಆ್ಯಾವ್ರೇಜ್ ಇಂಜಿನಿಯರಿಂಗ್ ಕಾಲೇಜಲ್ಲಿ, ಬಿಲೋ ಆ್ಯಾವ್ರೇಜ್ ಇಂಜಿನಿಯರಿಂಗ್ ಕಾಲೇಜಲ್ಲೂ ಇಷ್ಟು ಫೀಸ್ ಕಟ್ಟಿದ್ದಾರೆ, ಆಲ್ರೆಡಿ ಕಟ್ಟಿದ್ದಾರೆ ಕೆಲವರು. ಬಟ್ ಎಮ್ ಡಿಗೆ ಯಾವುದು ಮೋಸ್ಟ್ ಪಾಪ್ಯುಲರ್ ಡಿಮಾಂಡ್ ಇರೋದು radio diagnosis, general medicine, pediatrics, dermatology, ಈ ಎಲ್ಲ ಕೋರ್ಸಸ್ಗೂ ಒಂದು ಲಕ್ಷ ಹದಿನಾಲ್ಕು ಸಾವಿರದ ನೂರ ಐವತ್ತು. Now you decide M D is cheaper or very costlier. ಯಾರೋ ಅಕ್ಕಪಕ್ಕ ಮನೆಯವರು ಯಾರೋ ತುಂಬ ಬುದ್ಧಿವಂತರು, ಬೃಹಸ್ಪತಿಗಳು, ಸರ್ವಜ್ಞರು ಇರ್ತಾರೆ, ಹೇಳ್ತಾ ಇರ್ತಾರೆ ಎಮ್ ಡಿ ತುಂಬ ಕಷ್ಟ ಸರ್ ಓದಿಸೋದು, ಮೂರು ಕೋಟಿ ಬೇಕು ಸರ್, ಹತ್ತು ಕೋಟಿ ಬೇಕು ಸರ್ ಅಂತ ಇರ್ತಾರಲ್ಲ, ಅವರಿಗೆ ಈ ವಿಡಿಯೋ ತೋರಿಸಿ, ಇಲ್ಲ ಈ ಡಾಕ್ಯುಮೆಂಟ್ ಡೌನ್ಲೋಡ್ ಮಾಡಿ ತೋರಿಸಿ. ಒಂದು ಲಕ್ಷ ಹದಿನಾಲ್ಕು ಸಾವಿರದ ನೂರ ಐವತ್ತು per year fees including university fees ಇದ್ದರೆ ರೇಡಿಯೋ ಡಯಾಗ್ನೋಸಿಸ್ ಮಾಡ್ಬೋದು, radiotherapy, dermatology, psychiatry, ophthalmology, E N T, ortho ortho E N T, anaesthesia, general surgery, obstetric gynaecology, immuno haematology ಎಲ್ಲದಕ್ಕೂ ಒಂದು ಲಕ್ಷ ಹದಿನಾಲ್ಕು ಸಾವಿರದ ನೂರೈವತ್ತು. D one, D two, D three, D four, D five, D six, D seven ಎಲ್ಲದಕ್ಕೂ. ಇನ್ನೊಂದು ಹೊಸದಾಗಿ ನನಗೆ ಹೊಸದು ಯಾವುದಿದು M D in sports medicine, M D in geriatrics. So ಈ ಥರ ಕೋರ್ಸಸ್ಗೂ ಒಂದು ಲಕ್ಷ ಹದಿನಾಲ್ಕು ಸಾವಿರದ ನೂರೈವತ್ತು. ಮ್ಯಾಕ್ಸಿಮಮ್ ಎಷ್ಟು ಫೀಸ್ ನೀವು ನೀವು ನೋಡಿದ್ದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ನೂರ ಐವತ್ತು, ಚೀಪೆಸ್ಟು ಮೂವತ್ತ ಒಂಬತ್ತು ಸಾವಿರದ ನೂರ ಐವತ್ತು ರೂಪಾಯಿಗಳು. ಸೊ ನೀವು ಎಂ ಬಿ ಬಿ ಎಸ್ ಅಲ್ಲಿ ಏನು ಮಾಡಬೇಕು, ಗವರ್ನಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಪಿ ಜಿ ಸೀಟ್ ತಗೊಳ್ಳೋ ಪ್ರಯತ್ನ ಮಾಡಬೇಕು. ಐದೂವರೆ ವರ್ಷನೂ ಸೀಟ್ ಸಿಕ್ತಲ್ಲಪ್ಪ ಅಂತ ಎಂಜಾಯ್ ಮಾಡ್ಕೊಂಡಿದ್ರೆ ಪ್ರೈವೇಟ್ ಮೆಡಿಕಲ್ ಕಾಲೇಜ್ಗೆ ಹೋಗಬೇಕಾಗತ್ತೆ. ಅಲ್ಲಿ ಈ ಫೀಸ್ಗೆ ಸಿಗೋದಿಲ್ಲ, ಇದಕ್ಕಿಂತ ಜಾಸ್ತಿ ಇರುತ್ತೆ. ಸೊ ಇದನ್ನು ಗಮನದಲ್ಲಿಟ್ಕೋಬೇಕು. ಔಟ್ಕಮ್ ಬೇಸ್ಡ್ ಎಜುಕೇಷನ್ ಅಂತೀವಿ, ಏನು ಔಟ್ಕಮ್ ಇರಬೇಕು ಅಂತ. ಹಾಗೆ ಮುಂದೆ ನೀವು ಐದೂವರೆ ವರ್ಷ ಓದಬೇಕಾದ್ರೆ ಒಂದು ಗುರಿ ಇಟ್ಕೊಂಡು ಓದಬೇಕಾಗತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಮೂವತ್ತೊಂಬತ್ತು ಸಾವಿರಕ್ಕೆ ಬೇಕಾ ನಿಮಗೆ ಸೀಟು, ಅರವತ್ನಾಲ್ಕು ಸಾವಿರ ಬೇಕಾ, ಒಂದು ಲಕ್ಷಕ್ಕೆ ಬೇಕಾ? Whether you are doing radio diagnosis, E N T, ortho, ಇನ್ಯಾವುದು anaesthesia, general surgery, general medicine, dermatology ಯಾವುದು ಮಾಡ್ತೀರಾ? ಒಂದು ಲಕ್ಷ ಹದಿನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ maximum. So it applies for Mysuru Medical College also, KIMS also. Let us take one private medical college. ಏನೋ ಜಸ್ಟ್ ಮಿಸ್ ಆಯಿತು, ಎಮ್ ಬಿ ಬಿ ಎಸ್ ಅಲ್ಲಿ ಸ್ವಲ್ಪ ಡೈವರ್ಟ್ ಆಗಿಬಿಟ್ವಿ, ಫೋಕಸ್ ಬೇರೆ ಕಡೆ ಹೋಯಿತು. ಯಾವುದೋ ಒಂದು ಪ್ರೈವೇಟ್ ಮೆಡಿಕಲ್ ಕಾಲೇಜ್ ತೊಗೋತೀನಿ, ಕೆ ವಿ ಜಿ ಸುಳ್ಯ ತೊಗೋತೀನಿ, ಯಾಕೆಂದರೆ ಅದೇ ಇಮಿಡಿಯೇಟಾಗಿ ಸಿಕ್ಕಿದ್ದು. ಸೊ ಕೆ ವಿ ಜಿ ಸುಳ್ಯ ಸಿಕ್ತು ಅಂದ್ಕೊಳ್ಳಿ, B M C, M M C, VIMS Ballari, KIMS Hubli ಸಿಗಲಿಲ್ಲ ನನಗೆ. A one A two anatomy physiology ಎಷ್ಟಿದೆ ಫೀಸು? ಒಂದು ಲಕ್ಷದ ಮೂರು ಸಾವಿರದ ಮೂವತ್ತಾರು ರೂಪಾಯಿ. B one B two B three B four pharmacology, pathology, microbiology, community medicine ಒಂದು ಲಕ್ಷದ ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿಗಳು. ಒಂದು ಲಕ್ಷದ ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿಗಳ ಕೊಟ್ಟರೆ M D in these specialisation pharm pathology, microbiology, pharmacology, community medicine ಮಾಡಬಹುದು. ಇಲ್ಲ ಅಂದರೆ C one to D six you take any course, dermatology, paediatrics, radio diagnosis, psychiatry, ophthalmology, ortho, general surgery, obstetrics and gynaecology ಎಷ್ಟಿದೆ ಫೀಸು? ಗೌರ್ಮೆಂಟ್ ಫೀಸು ಏಳು ಲಕ್ಷದ ಹದಿನಾಲ್ಕು ಸಾವಿರದ ಮೂವತ್ತು ರೂಪಾಯಿಗಳಿದೆ. ಪ್ರೈವೇಟ್ ಮೆಡಿಕಲ್ ಕಾಲೇಜಲ್ಲಿ ಮ್ಯಾಕ್ಸಿಮಮ್ ಏಳು ಲಕ್ಷ ಪರ್ ಇಯರ್, ಏಳು ಲಕ್ಷ ಇದೆ ಅಂದ್ಕೊಳ್ಳಿ. ಹದಿನಾಲ್ಕು ಸಾವಿರದ ಮೂವತ್ತು ಬಿಟ್ಟಿದ್ದೀನಿ ನಾನು, ಮೂರು ವರ್ಷಕ್ಕೆ ಅಂದ್ಕೊಳ್ಳಿ. ಎಷ್ಟಾಯಿತು? ಏಳು ಮೂರಲಿ ಇಪ್ಪತ್ತೊಂದು ಲಕ್ಷ ಆಯಿತು. ಬಟ್ ಜನ ಏನು ಮಾತಾಡ್ತಿರ್ತಾರೆ? ಮೂರು ಕೋಟಿ ಬೇಕು, ನಾಲ್ಕು ಕೋಟಿ ಬೇಕು, ಹತ್ತು ಕೋಟಿ ಬೇಕು, ಆಗೋದಿಲ್ಲ ನಮ್ಮ ಕೈಲಿ ಓದಿಸೋದಕ್ಕೆ, ಅದಕ್ಕೆ ನಾವು ಮೆಡಿಕಲ್ ಸೇರಿಸಲಿಲ್ಲ ಅಂತ ಹೇಳ್ತಿರ್ತಾರೆ. ಆಗೋದಿಲ್ಲ ಅಂತಲ್ಲ, ಅಲ್ಲ, ಮೆಡಿಕಲಲ್ಲಿ ಕರೆಕ್ಟಾಗಿ ಮಾರ್ಕ್ಸ್ ಬಂದಿರೋದಿಲ್ಲ ಅಂತ ಅಷ್ಟೇ. ಏಕೆಂದರೆ ಏಳು ಮೂರು ಇಪ್ಪತ್ತೊಂದು ಲಕ್ಷ, ಅದರಲ್ಲೂ ಸ್ಟೈಫಂಡ್ ಬರುತ್ತೆ, because they are resident doctors. So ಇದೇ ರೀತಿ ನೀವು ಎಲ್ಲ ಕಾಲೇಜಿಗೆ ಬೇಕಾದರೆ ವೆರಿಫೈ ಮಾಡ್ಕೋಬೋದು. This document is available in K E A website under previous year admission. So ಒಂದಷ್ಟು ಸರ್ವೆ ಮಾಡಿ ನಿಮಗೆ ನೀಟಾಗಿ ಸಿಗುತ್ತೆ. Next K S Hegde medical ಅಕಾಡೆಮಿಗೆ ಹೋಗೋಣ. ಡೀಮ್ಡ್ ಯೂನಿವರ್ಸಿಟಿ ಇದು. ಎಮ್ ಸಿ ಸಿ ಮೂಲಕ ಹೋದರೆ ತುಂಬ ಕಾಸ್ಟ್ಲಿ ಇರೋದು ಇಲ್ಲಿ ಫೀಸು. ಕೆ ಎ ಮೂಲಕ ಹೋದರೆ ಎಷ್ಟಿದೆ ಅಂತ ನೋಡೋಣ. A one A two A three anatomy, physiology, biochemistry. ಇದು ಫಸ್ಟ್ ಇಯರ್ ನೀವು ಕ್ಲಿಯರ್ ಮಾಡ್ಕೊಂಡ್ರೆ ಅಂದರೆ ಮೆಡಿಕಲ್ ಮುಗಿಯುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಅದರಲ್ಲೂ ಈ ಅನಾಟಮಿ, ಫಿಸಿಯಾಲಜಿ, ಬಯೋಕೆಮಿಸ್ಟ್ರಿಯಲ್ಲಿ ಅನಾಟಮಿ ಅಂದರೆ ಸಾಕು, ಎಲ್ಲರೂ ಅನಾಟಮಿ ಒಂದು ಸಬ್ಜೆಕ್ಟ್ ಪಾಸ್ ಮಾಡಿದ್ರೆ ಮೆಡಿಕಲ್ ಮುಗ್ದಾಗಿ ಅಂತ. ಅದಕ್ಕೋಸ್ಕರ ಬೆಂಗಳೂರಲ್ಲೊಬ್ಬರು ಅನಾಟಮಿ ಗುರು ಅಂತಲೇ ಒಬ್ಬರು ಟ್ಯೂಷನ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಕೆ ಎಸ್ ಹೆಗಡೆಯಲ್ಲಿ ತೊಂಬತ್ತಾರು ಸಾವಿರದ ಮೂವತ್ತಾರು ರೂಪಾಯಿ per year fees M D in these A one A two A three. ಇಲ್ಲ B one B four B five ನೋಡೋದಾದರೆ pharmacology, community medicine, forensic medicine ಆದರೆ ಒಂದು ಲಕ್ಷದ ಎಂಬತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ.
ಇಲ್ಲ C four D four D five general medicine, anaesthesia, general surgery ಮಾಡೋ ಹಾಗಿದ್ರೆ ಏಳು ಲಕ್ಷ. ಅದೇ ನೀವು ಎಮ್ ಸಿ ಸಿ ಮೂಲಕ ಹೋದರೆ ಇಲ್ಲಿ ಇಪ್ಪತ್ತ್ ಮೂರು ಲಕ್ಷ ಇದೆ ಈ ಕೋರ್ಸಸ್ಗೆ. ಸೊ ಕೆ ಎ ಮೂಲಕ ಹೋದರೆ ನಿಮಗೆ ಏಳು ಲಕ್ಷದಲ್ಲೇ ಸಿಗ್ತಾ ಇದೆ. ಇನ್ನೊಂದು ಜೆ ಎಸ್ ಎಸ್ ಮೈಸೂರು, ಇದು ಡೀಮ್ಡ್ ಯೂನಿವರ್ಸಿಟಿನೇ. ಇಲ್ಲೂ ನೀವು ನೋಡ್ಬೋದು ಏಳು ಲಕ್ಷ ಹದಿನಾಲ್ಕು ಸಾವಿರ ಇದೆ. Radio diagnosis, general medicine, hospital administration ಇಷ್ಟೊಂದಿದೆ ಅಂತ ಗೊತ್ತಿರಲಿಲ್ಲ, ಏಳು ಲಕ್ಷ ಹದಿನಾಲ್ಕು ಸಾವಿರ. Ortho, Sanjay Gandhi Institute of Trauma and Orthopaedics government, ಆದ್ದರಿಂದ ಇಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರ ಇದೆ. ಸೊ ಈ ಥರದ ಇನ್ಸ್ಟಿಟ್ಯೂಟ್ ನೀವು ಸೇರ್ಕೊಂಡ್ಬಿಟ್ರೆ ತುಂಬ ಕಡಿಮೆಯಲ್ಲೇ ವರ್ಕೌಟ್ ಆಗುತ್ತೆ ನಿಮಗೆ. ಯಾವುದಿದು? Sanjay Gandhi Institute of Trauma and ಆರ್ಥೋಪೆಡಿಕ್ಸಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರ ಆರ್ಥೋ. ಅದೇ ಬೇರೆ ಕಾಲೇಜಲ್ಲಿ ನೋಡಿ ಆರ್ಥೋ ತುಂಬ ಜಾಸ್ತಿ ಇರುತ್ತೆ. Kasturba Medical College, one of the most popular medical college in Karnataka and also in India. Respiratory medicine ನೋಡಿ ಎಷ್ಟು ಅಂತ ಎಣಿಸ್ಬೇಕಾಗತ್ತೆ ನಾನು ಬಿಡಿ. ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷನ ಇದು ಇಪ್ಪತ್ತು ಲಕ್ಷದ ಐದು ಸಾವಿರದ ಏಳ್ನೂರ ಐವತ್ತ if I am right. Community medicine ಒಂದು ಲಕ್ಷ ಇಪ್ಪತ್ತಾರು ಸಾವಿರದ ಹನ್ನೆರಡು ಲಕ್ಷದ ಅರವತ್ತೈದು ಸಾವಿರ. ಯಾಕೋ ಕಸ್ತೂರ್ಬಾಲಿ ಸಿಕ್ಕಾಪಟ್ಟೆ ಇದೆ, ಬೇರೆ ಕಾಲೇಜುಗಳದ್ದೇ ಕಡಿಮೆ ಇರುತ್ತೆ. ಅನಾಟಮಿನೇ, ಅನಾಟಮಿ ಬೇರೆ ಕಡೆ ಎಲ್ಲ ತುಂಬ ಚೀಪಾಗಿದೆ. ಇಲ್ಲಿ ನೋಡಿ ಐದು ಲಕ್ಷ ಹತ್ತು ಸಾವಿರದ ಏಳ್ನೂರ ಐವತ್ತಿದೆ ಅನಾಟಮಿ ಬಯೋಕೆಮಿಸ್ಟ್ರಿ. ನೆಕ್ಸ್ಟ್ ಮೈಕ್ರೋಬಯಾಲಜಿಗೆಲ್ಲ ಒಂದೇ ಸರಿ ಹದಿನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಹೊಟ್ಟೋಯಿತು. So Kasturba according to its standard ತುಂಬ ತುಂಬ ಜಾಸ್ತಿನೇ ಇಟ್ಕೊಂಡಿದ್ದಾರೆ. ರೇಡಿಯೋ ಡಯಾಗ್ನೋಸಿಸ್ ನೋಡಿ ಇಲ್ಲಿ ಒಂದ್ಸರಿ ನೋಡ್ಕೊಂಬೋಣ, ಸೇರ್ಕೋತೀವೋ ಇಲ್ವೋ ಗೊತ್ತಿಲ್ಲ. Radio diagnosis through K E N A Kasturba medical ಕಾಲೇಜಲ್ಲಿ ಎಷ್ಟಿದೆ ನೋಡ್ಬೋಣ. ಮೂವತ್ತ ನಾಲ್ಕು ಲಕ್ಷದ ಹದಿಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಒಂದು ವರ್ಷಕ್ಕೆ. ಅದೇ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಎಷ್ಟಿತ್ತು ಫೀಸು, ಇಲ್ಲೆಷ್ಟಿತ್ತು ಜಸ್ಟ್ ಕಂಪೇರ್ ಮಾಡ್ಕೊಳ್ಳಿ. ಈ ಮೂವತ್ತ ನಾಲ್ಕು ಲಕ್ಷ ಇಂಟು ಮೂರು, ಸೊ ಇಲ್ಲಿ ಒಂದು ಕೋಟಿ ಆಗ್ಬೋದು, ಒಪ್ಕೊಳ್ಳೋಣ ಇಲ್ಲಿ. ಅದೇ ಈ ರೇಡಿಯೋ ಡಯಾಗ್ನೋಸಿಸ್ ಯಾವುದೋ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಓದ್ ಬೇಡ, ಪ್ರೈವೇಟಲ್ಲೇ ಹೋಗೋಣ ಬೇಕಾದರೆ. ವೈದೇಹಿಯಲ್ಲಿ ವೈದೇಹಿಯಲ್ಲಿ ರೇಡಿಯೋ ಡಯಾಗ್ನೋಸಿಸ್ ಏಳು ಲಕ್ಷ ಇದೆ. ಏಳು ಮೂರಲಿ ಇಪ್ಪತ್ತ ಒಂದು, ಇಪ್ಪತ್ತೊಂದು ಲಕ್ಷಕ್ಕೆ ಕೋರ್ಸೇ ಮುಗಿಸ್ಬಿಡ್ತೀರ ನೀವು ಇಲ್ಲಿ. ಇಲ್ಲಿದೆ ರೇಡಿಯೋ ಡಯಾಗ್ನೋಸಿಸ್ here ಏಳು ಲಕ್ಷ ಹದಿನಾಲ್ಕು ಸಾವಿರ ಪ್ರೈವೇಟ್ ಮೆಡಿಕಲ್ ಕಾಲೇಜು. ಅದೇ ಬಿ ಎಮ್ ಸಿಲಿ ಹೋದರೆ ನೀವು ರೇಡಿಯೋ ಡಯಾಗ್ನೋಸಿಸ್ ಒಂದು ಲಕ್ಷ ಹದಿನಾಲ್ಕು ಸಾವಿರ. So marks are very important ಅಂತ ಹೇಳೋದು ಅದಕ್ಕೆ. ರೇಡಿಯೋ ಡಯಾಗ್ನೋಸಿಸ್ ಒಂದು ಲಕ್ಷ ಹದಿನಾಲ್ಕು ಸಾವಿರ, ಮೂವತ್ತ ಮೂರು ಲಕ್ಷ, ಮೂವತ್ತು ಲಕ್ಷ ಇಲ್ಲಿ, ಒಂದು ಲಕ್ಷ ಹದಿನಾಲ್ಕು ಸಾವಿರ ಇಲ್ಲಿ. Here marks plays vital role. ಈ ಮಾರ್ಕ್ಸ್ ಬೇಕು ಅಂದರೆ ಮೆಡಿಕಲ್ ಐದೂವರೆ ವರ್ಷನೂ ನೀಟಾಗಿ ಓದಿರಬೇಕು. ನಾಳೆ ಎಕ್ಸಾಮ್ ಇದೆ ಅಂತ ಇವತ್ತು ಓದೋದು, ನಾಡಿದ್ದು ಎಕ್ಸಾಮ್ ಇದೆ ಅಂತ ಇವತ್ತು ಓದಿದ್ರೆ ಆಗೋದಿಲ್ಲ.
ಸೊ ಈ ಡಾಕ್ಯುಮೆಂಟ್ ಇರುತ್ತೆ, ನೋಡ್ಕೊಳ್ಳಿ. ಯಾವಾಗಲೂ ಗುರಿ ಇಟ್ಕೊಂಡು ಓದಿ. ಬರೀ ಗುರಿ ಇದ್ದರೆ ಸಾಕಾಗೋದಿಲ್ಲ, ಅದಕ್ಕೆ ಸರಿಯಾದ ಪರಿಶ್ರಮ ಬೇಕು. ಬರೀ ಪರಿಶ್ರಮ, ಕಷ್ಟಪಟ್ಬಿಟ್ಟೆ ಸರ್ ನನ್ನ ಕೈಲಿ ಆಗಲಿಲ್ಲ ಅಂತ ಹೇಳೋಕ್ಕಾಗಲ್ಲ. ಅದ್ರ ಜೊತೆಗೆ ಸ್ವಲ್ಪ ತ್ಯಾಗನೂ ಬೇಕು. ಈ ಸೋಷಿಯಲ್ ಮೀಡಿಯಾದಿಂದ ದೂರ ಇರೋದು, ಮೊಬೈಲ್ ಸ್ಕ್ರೀನ್ ಅಡಿಕ್ಷನ್ನಿಂದ ಸ್ವಲ್ಪ ಕಡಿಮೆ ಆಗೋದು, ಬೇರೆ ಬೇರೆ ಇನ್ನೇನಾದರೂ ಇದ್ದರೆ ಅದರಿಂದ ಕಡಿಮೆ ಮಾಡಿಕೊಂಡ್ರೆ, only if you focus on studies definitely you can achieve. ನಿಮಗಿರೋ ನಾಲೆಡ್ಜ್ನ ಬೇರೆ ಕಡೆ ಸ್ಪ್ರೆಡ್ ಮಾಡ್ತಾ ಹೋದರೆ ಈ ಕಡೆಗೆ ಸ್ವಲ್ಪ ಗಮನ ಕಡಿಮೆ ಆಗುತ್ತೆ. All the best for your second round counselling. ಇಷ್ಟೊತ್ತಿಗೆ ಬಿಡಬೇಕಿತ್ತು ಕೆ ಇ ಅವರು ಸೀಟ್ ಮ್ಯಾಟ್ರಿಕ್ಸ್ನ, ಇನ್ನೂ ಬಿಟ್ಟಿಲ್ಲ. ಹಾಗಾಗಿ ನಿಮ್ಮ ಗಮನಕ್ಕೆ ಇರಲಿ ಪಿ ಜಿ ಬಗ್ಗೆನೂ ಅಂತ ಒಂದು ವಿಡಿಯೋ ಮಾಡಿದೆ. ಇದರಲ್ಲಿ ಡೆಂಟಲ್ದು ಸಹ ಇದೆ, ದಯವಿಟ್ಟು ನೋಡ್ಕೊಳ್ಳಿ. Thank you, all the best.